Hi, hello, welcome back to Sheethal Vas YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ನೋಡಿರ್ತೀರ ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಅಫ್ಕೋರ್ಸ್ ನಾನಿವತ್ತು ತುಂಬ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೆ. ಅಂದರೆ ನನಗೆ ಮೇಕಪ್ ರಿಲೇಟೆಡ್ ಪ್ರಾಡಕ್ಟ್ಸ್ನ ನಾನಂತೂ ತುಂಬ ದಿನದಿಂದ ತೊಗೊಬೇಕು ಅಂದ್ಕೊಂಡಿದ್ದೆಲ್ಲ ಸುಮಾರು ಕಾರ್ಟಲ್ಲೇ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಬೈ ಮಾಡಿದೆ, ಒಟ್ಟಿಗೆ ತೊಗೊಂಬಿಡೋಣ ಅಂಥೇಳಿ ನಾನು ಒಟ್ಟಿಗೆ ತೊಗೊಂಡೆ. ಆ್ಯಂಡ್ ನೈಕಾದಲ್ಲಿ ಹಾಟ್ ಪಿಂಕ್ ಸೇಲ್ ಕೂಡ ನಡೀತಾ ಇತ್ತು. ಸೊ ಆ ಟೈಮಲ್ಲೂ ಕೂಡ ತೊಗೊಂಡೆ. ನೈಕಾ, amazon ಎರಡರಲ್ಲೂ ನಾನು ಬೈ ಮಾಡಿದ್ದೀನಿ. ಸೊ ಒಂದೊಂದೇ ತೋರಿಸ್ಕೊಂಡು ಹೋಗ್ತೀನಿ ಇವಾಗ, ಬನ್ನಿ. ಫಸ್ಟ್ಲಿ ಈಗ ನಾನು ಅಮೆಝಾನ್ದು ಪ್ರಾಡಕ್ಟ್ನ ತೋರಿಸ್ತೀನಿ. ಇದು ನನ್ನ ಪ್ರಕಾರ ಇದು ಓಪನ್ ಮಾಡಿ ನೋಡಿದೆ ನಾನು ಆ್ಯಕ್ಚುಲಿ. ಹಾಗೆ ಪ್ಯಾಕ್ ಮಾಡಿ ಇಡೋಣ ಅಂತ ಹೇಳಿ ನಾನು ಹಾಗೆ ಇಟ್ಟೆ. ಇದು ಫಸ್ಟ್ ಪ್ರಾಡಕ್ಟ್ ಬಂದು ನಂದೆಲ್ಲ ನನ್ನ ಪ್ರೊಫೆಷನ್ಗೆ ಯೂಸ್ ಆಗೋಂಥ ಐಟಮ್ಸೇ ತರಿಸಿರೋದು ನಾನು. ಯಾವುದೇ ನನ್ನ ಪರ್ಸ್ನಲ್ ಯೂಸ್ಗೋಸ್ಕರ ನಾನು ಏನೂ ತರಿಸಿಲ್ಲ. ಆ್ಯಂಡ್ ಫಸ್ಟು ಬಂದು ಮೆಬೆಲಿಂದು ಹೈಲೈಟರು. ಇದು ನಂದು ಲಾಸ್ಟ್ ಟೈಮು ಯಾವುದೋ ಒಂದು ಮೇಕಪ್ಗೆ ಹೋಗಿದ್ದಾಗ ಪಟ್ ಅಂತ ಹಚ್ಚಿ ಇಟ್ಟೆ. ಅದು ಮತ್ತೆ ನೆಕ್ಸ್ಟ್ ಬ್ರಷ್ ಎತ್ಕೊಳ್ಳೋಕೆ ಒಡೆದೋಯ್ತು. ಸೊ ಹಿಂಗೆ ಬಿದ್ದು ಒಡೆದೋಯ್ತು. ಅದು ಆಲ್ಮೋಸ್ಟ್ 3 ಇಯರ್ಸಿಂದ ಯೂಸ್ ಮಾಡಿದ್ದೆ. ಬಟ್ ತುಂಬ ಬೇಜಾರಾಗ್ಬಿಡ್ತು ಅದು ಒಡೆದೋಗಿದ ತಕ್ಷಣ. ಅದನ್ನು ಮತ್ತೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟು ಒಳಗಡೆನೆ ಸುಮಾರು ದಿನ ಇಟ್ಟಿದ್ದೆ ಕೂಡ ಅದನ್ನೇ ನಾನು ಇಷ್ಟು ದಿನ ಯೂಸು ಮಾಡಿದೆ. ಸೊ ಬೈ ಮಾಡಿಬಿಡೋಣ ಅಂತ ಹೇಳಿ ಅದನ್ನು ಆ್ಯಕ್ಚುಲಿ ಅರುಣ ಅವ್ರು ನೋಡ್ಬಿಟ್ಟೆ ಬೈದರು, ಇದನ್ನು ಯೂಸ್ ಮಾಡ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು. ಸೊ ಆರ್ಡ್ರ್ ಮಾಡಿಬಿಡು ಅಂದರು. ಸೊ ಫಸ್ಟ್ ಪ್ರಾಡಕ್ಟು ಇದು ನನ್ನ ಫೇವ್ರೆಟ್ ಕೂಡ. ಇನ್ನೊಂದು ನನ್ನ ಡ್ರೀಮ್ ಪ್ರಾಡಕ್ಟ್ ಇದೆ, ಹೈಲೈಟರಲ್ಲಿ ತೊಗೊಬೇಕು ಅಂತ. ಅದು ಆಲ್ಮೋಸ್ಟ್ ಒಂದು 6K ಅನಿಸುತ್ತೆ, ಅರೌಂಡ್ 6, 6.5 ಅನಿಸುತ್ತೆ. ಅದು ತೊಗೋಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಕಾಲ ಕೂಡ ಬಂದರೆ. ಆ್ಯಂಡ್ ಒಂದಷ್ಟು ಲ್ಯಾಶಸ್ಗಳು ತರಿಸಿದ್ದೆ. ಇನ್ನೂ ಸುಮಾರಿದೆ ಲ್ಯಾಶಸ್ಗಳು. ನಾನು ಬ್ರೈಡ್ಸಿಗೆ ಯೂರೋ ಪ್ಯಾರಿಸ್ ತೊಗೊತೀನಿ. ಅದು ಆನ್ಲೈನಲ್ಲಿ ಕೆಲವೊಂದು ಸಲ ಸಿಗುತ್ತೆ, ಕೆಲವೊಂದು ಸಲ ಸಿಗಲ್ಲ. ಸೊ ನಾನು ಆದಷ್ಟು ಅದನ್ನು ನಾನು ಬೆಂಗಳೂರಿಂದನೇ ತರಿಸ್ಬಿಡ್ತೀನಿ. ಇಲ್ಲಿ ಸಿಗಲ್ಲ ಅದು ಆನ್ಲೈನಲ್ಲಿ. ಇದನ್ನು ನಾನು ನಾನ್ ಬ್ರೈಡ್ಸ್ ಮತ್ತು ಅಥವಾ ಎಂಗೇಜ್ಮೆಂಟ್ ಬ್ರೈಡ್ಸ್ ಇರ್ತಾರಲ್ಲ, ಸೊ ಅವ್ರಿಗೆ ನಾನು ಇದನ್ನು ಲ್ಯಾಶಸ್ನ ಯೂಸ್ ಮಾಡ್ತೀನಿ. ಸೊ ಎರಡೂ ಕೂಡ ನನ್ನ ಹತ್ರ ಸ್ಟಾಕ್ ಇದ್ದೇ ಇರುತ್ತೆ. ಆ್ಯಂಡ್ ಅದು ಕೂಡ ಖಾಲಿ ಆಗಿಬಿಟ್ಟಿತ್ತು. ನಾನ್ ಬ್ರೈಡ್ಸು ಕೇಳ್ತಾಯಿದ್ರು, ಈಗ ಸ್ವಲ್ಪ ಲ್ಯಾಶಸ್ ಎಲ್ಲ ಟ್ರೆಂಡ್ ಆಗಿಬಿಟ್ಟಿದೆ ಅಲ್ವಾ, ನಾನ್ ಬ್ರೈಡ್ಸು ಕೂಡ ಕೇಳ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾನು ಅದನ್ನು ಕೂಡ ತರಿಸ್ದೆ. ಆಮೇಲೆ ಮತ್ತೆ ನೈಕಾದು ನೈಕಾಯಿಂದ ಆರ್ಡರ್ ಮಾಡಿದ್ದೆ. ಏನೇನು ಅಂತ ನನಗೆ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ, ಹೇಳ್ತಾ ಹೋಗ್ತೀನಿ. ಒಂದು ಬ್ಲೆಂಡರ್ನ ತರಿಸಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ನಂದು ಬ್ಲೆಂಡರು ಒಂದು ಮೂರ್ನಾಲ್ಕಿದೆ, ಬಟ್ ಗೊತ್ತಲ್ಲ, ಬ್ಲೆಂಡರ್ ಯೂಸ್ ಆಗ್ತಾ ಇರುತ್ತೆ. ಒಂದು ಸ್ಟ್ಯಾಂಡ್ ಸಮೇತ ಕೊಟ್ಟಿದ್ದಾರೆ. ಸಾಫ್ಟಾಗಿದೆ. ವಾಟರಲ್ಲಿ ಹಾಕಿದ ತಕ್ಷಣ ಹಿಂಗೆ ಸಾಫ್ಟಾಗಿರಬೇಕು ಫಸ್ಟೇ, ಇಲ್ಲಾಂದರೆ ರಫ್ ಆಗಿಬಿಟ್ರೆ ಬ್ಲೆಂಡ್ ಆಗಲ್ಲ ನೀಟಾಗಿ. ಸೊ ನಾನು ಫಸ್ಟು ಈ ಥರ ಪ್ರಿಫರೆನ್ಸ್ ಕೊಡ್ತೀನಿ. ಈ ಥರ ಹೀಗಿದ್ದರೆ ಹಿಂಗೆ ಬ್ಲೆಂಡ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ನಾನು ರೌಂಡದನ್ನು ತೊಗೊಳಕ್ಕೆ ಹೋಗಲ್ಲ, ಇದನ್ನೇ ತೊಗೊಳೋದು. ಅಂಡರ್ ಐಸ್ ನೀಟಾಗಿ ಬ್ಲೆಂಡ್ ಮಾಡ್ಬೋದು ನಾವು. ಬೇರೆ <clears throat> ಅದಕ್ಕೆ ಬೇರೆ ಆದಂಥ ಬ್ಲೆಂಡರ್ನ ತೊಗೊಳ್ಳೋ ಅಗತ್ಯ ಇರಲ್ಲ ಅಂತ ಹೇಳಿ ನಾನು ಈ ರೀತಿ ಬ್ಲೆಂಡರ್ನ ಪ್ರಿಫರ್ ಮಾಡ್ತೀನಿ. ಅದು ಕೂಡ ಬ್ಲೆಂಡರು ಕೂಡ ಹೊಸದನ್ನೇ ಆರ್ಡರ್ ಮಾಡಿದ್ದೆ. ಆ್ಯಂಡ್ ಆಮೇಲೆ ಏನಪ್ಪ, ಇವ್ರ ಪ್ಯಾಕೇಜ್ ತುಂಬ ಚೆನ್ನಾಗಿ ಮಾಡ್ತಾರೆ ಹೇಳಬೇಕು ಅಂತ ಅಂದರೆ. ಆಮೇಲೆ ಒಂದು ಕನ್ಸಿಲರ್ನ ಆರ್ಡರ್ ಮಾಡಿದ್ದೆ ಲಾರಿಯಲ್ದು. ಇದು ತುಂಬ ಚೆನ್ನಾಗಿದೆ. ನಾನು ಯೂಸ್ ಮಾಡಿಲ್ಲ, ನನ್ನ ಕಸಿನ್ ಯೂಸ್ ಮಾಡ್ತಾಯಿದ್ರು. ಅವ್ರದ್ದು ನಾನು ನೋಡಿದ್ದೆ. ನಾನು ಆ್ಯಕ್ಚುಲಿ ಅವ್ರನ್ನ ಕೇಳಿಕೊಂಡು ನಾನು ಇದರಲ್ಲಿ ಎರಡೋ ಮೂರೋ ಶೇಡ್ ಇದೆ, ನಾನು ಒಂದು ಶೇಡ್ ಮಾತ್ರ ತರಿಸಿದ್ದೀನಿ ಇವಾಗ. ನೆಕ್ಸ್ಟು ನಾನು ಆಲ್ಮಂಡ್ ಅಂತ ಇದು ಶೇಡು ನೆಕ್ಸ್ಟು ನಾನು ಇಷ್ಟ ಆದರೆ ನೆಕ್ಸ್ಟು ಇನ್ನೆರಡು ಶೇಡು ತರ್ಸೋಣ ಅಂಥೇಳಿ ಇದನ್ನು ತರಿಸ್ಕೊಂಡೆ. ನಿಜ ತುಂಬ ಚೆನ್ನಾಗಿತ್ತು, ಯೂಸ್ ಮಾಡಿದಾಗ ನೋಡಿದ್ದೆ ನಾನು. ಆ್ಯಂಡ್ ಒಂದು ಮೂರ್ನಾಲ್ಕು ಜನದ್ದು ಕೇಳಿದೆ ನಾನು ಹೇಗಿದೆ ಹೇಗಿದೆ ಅಂತ, ಚೆನ್ನಾಗಿದೆ ಅಂತ ಹೇಳಿದ್ರು. ಇದು MRP ಬಂದು 849 ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ. ಸೊ ಇದನ್ನು ಖಾಲಿ ನನ್ನ ಹತ್ರ ಸುಮಾರಿದೆ, ಮೆಬ್ಲಿನ್ ಇದೆ, ಎಲೆಗರ್ಲ್ ಇದೆ, ಕನ್ಸಿಲರ್ಸಲ್ಲಿ ತುಂಬ ಇದೆ. ಸೊ ಲಾರಿಯಲ್ ತುಂಬ ಚೆನ್ನಾಗಿದೆ ಅಂತ ಗೊತ್ತಾಗಿ ಇದನ್ನು ಕೂಡ ತರಿಸಿದ್ದೀನಿ. ನೆಕ್ಸ್ಟ್ ನಾನು ನಿಮಗೆ ಟ್ರೈ ಮಾಡಿ ಹೇಳ್ತೀನಿ ಹೇಗಿತ್ತು ಅಂತ. ಆಮೇಲೆ ನೆಕ್ಸ್ಟು ಪ್ರಾಡಕ್ಟು ಮಸ್ಕಾರ. ಇದು ಕೂಡ ಮೆಬ್ಲಿನ್ ಮಸ್ಕಾರ ತುಂಬ ಚೆನ್ನಾಗಿದೆ. ಒಂಥರ ಸಖತ್ ಫಿನಿಶ್ ಕೊಡುತ್ತೆ ಇದು ಮಸ್ಕಾರ. ಟ್ರೈ ಮಾಡಿ ತೋರಿಸ್ತೀನಿ. ನೋಡಿದ್ರ ಎಷ್ಟು ಬೇಗ ಹೇಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ ಈ ಲ್ಯಾಶಸ್ಗೂ ಈ ಲ್ಯಾಶಸ್ಗೂ? ತುಂಬ ಚೆನ್ನಾಗಿದೆ ಮಸ್ಕಾರ ಇದು. ನನ್ನ ಪರ್ಸ್ನಲ್ಗೂ ನಾನು ಮೆಬಲಿನೇ ತೊಗೊತೀನಿ. ಆ್ಯಂಡ್ ಕೆಲವೊಬ್ಬೊಬ್ಬರು ನನಗೆ ನ್ಯಾಚುರಲ್ ಲುಕ್ ಇರಬೇಕು, ನನಗೆ ಬೇಡ ಲ್ಯಾಶಸ್ಸು ಅಂತ ಹೇಳೋರು ಕೂಡ ಇರ್ತಾರೆ. ಸೊ ವಾವ್, ಎಷ್ಟು ತುಂಬ ಚೆನ್ನಾಗಿದೆ.
ಸ್ಕೈ ಹೈ ಅಂತ ಮಸ್ಕಾರ ಇದು. ವಾಟರ್ ಪ್ರೂಫ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಇದು. ಸೊ ಇದು ಕೂಡ ಖಾಲಿ ಏನಾಗಿರಲಿಲ್ಲ, ಸ್ವಲ್ಪ ಇತ್ತು. ಬಟ್ ತರಿಸ್ಬಿಡೋಣ ಒಟ್ಟಿಗೆ, ಇನ್ನೊಂದು ಸಲ ಏನು ಖಾಲಿ ಆಗ್ತಿದೆಯಲ್ಲ ಹಿಂಗಿದ್ರು ಅಂತ ಹೇಳ್ಬಿಟ್ಟು ಇದನ್ನು ಕೂಡ ನಾನು ಆರ್ಡರ್ ಮಾಡಿದೆ. ಆಮೇಲೆ ಒಂದು ಪ್ಯಾಕ್ದು ಲ್ಯಾಶಸ್ ಗ್ಲೂ ಇರಲಿಲ್ಲ, ಗ್ಲೂ ಖಾಲಿ ಆಗಿತ್ತು. ಸೊ ಲ್ಯಾಶಸ್ ಗ್ಲೂ ಕೂಡ ಅದು ಸ್ವಲ್ಪ ಡ್ರೈ ಆಗಿಬಿಟ್ಟಿತ್ತು ನಂದು. ಸೊ ಈ ಸಲ ನಾನು ವೈಟ್ ತರಿಸಿಲ್ಲ, ಬ್ಲ್ಯಾಕ್ ತರಿಸಿದ್ದೀನಿ. ಅಂದರೆ ಈ ಲೈನ್ ಹಾಕ್ಬಿಟ್ಟು ನಾವು ಹಾಕಿದ್ರೆ ಲೈನರ್ ರೀತಿನೂ ಕಾಣಿಸುತ್ತೆ ಇದು ಬ್ಲ್ಯಾಕ್ ಇದ್ದರೆ. ವೈಟ್ ಹಾಕ್ಬಿಟ್ರೆ ಎದ್ದು ಕಾಣಿಸ್ಬಿಡುತ್ತೆ ವೈಟು ಗ್ಲೂ. ಅದಕ್ಕೋಸ್ಕರ ನಾನು ಈ ಸಲ ಬ್ಲ್ಯಾಕ್ ತರಿಸಿದ್ದೀನಿ. ಲಾಸ್ಟ್ ಟೈಮ್ ಒಂದು 2-3 ಸಲ ಆ ರೀತಿ ಎಕ್ಸ್ಪೀರಿಯನ್ಸ್ ಆಗಿತ್ತು ನನಗೆ ವೈಟ್ ತರಿಸಿ. ಸೊ ಗ್ಲೂ ಬೇಡ ವೈಟ್ದು. ಇದು ಲ್ಯಾಶಸ್ ಫಿಕ್ಸರು ಈ ರೀತಿ ಬ್ಲ್ಯಾಕಲ್ಲಿ ಬರುತ್ತೆ ಲೈನರ್ ರೀತಿ. ಸೊ ಇದನ್ನು ತರಿಸಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ. ಇದೂ ಕೂಡ 500 ಏನೋ ಅರೌಂಡ್ ಕಾಸ್ಟ್ ಆಗಿರೋದು. ಆ್ಯಂಡ್ ಇದು not for sale, free ಬಂದಿದೆ ಇದು ನನಗೆ ಪ್ರಾಡಕ್ಟ್ಗೆ. ನೈಕಾದಲ್ಲಿ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಫ್ರೀ ಕೊಡ್ತಾರೆ. ತುಂಬ ಶಾಪ್ ಮಾಡಿದ್ರೆ ಫ್ರೀ ಕೊಡ್ತಾರೆ. ಅದರಲ್ಲಿ ನನಗೆ ಲಿಕ್ವಿಡ್ ಲಿಪ್ಸ್ಟಿಕ್ ಫ್ರೀ ಕೊಟ್ಟಿದ್ದಾರೆ. ಶೇಡು ಈ ಥರ ಇದೆ, ಒಂಥರ ಪಿಂಕ್ ಕಲರ್ ಇದೆ. Ultra smooth and matte lipstick. ಅದು ಶೇಡ್ ಬಂದು, ಶೇಡ್ ಏನಿಲ್ಲ ಇಲ್ಲಿ, ಚೆನ್ನಾಗಿದೆ ಕಲರು. ನಾನು ಈ ಲೈಟ್ ಲಿಪ್ಸ್ಟಿಕ್ಕೇ ಹಾಕೋದು. ನೋಡೋಣ, ಟ್ರೈ ಮಾಡೋಣ ನನ್ನ ಬ್ರೈಡ್ಸ್ಗೆ ಅಥವಾ ನನ್ನ ಮೇಕಪ್ಸ್ಗೆ ಟ್ರೈ ಮಾಡೋಣ. ನೆಕ್ಸ್ಟು ಇನ್ನೇನಿದೆ ಇದರಲ್ಲಿ? ಇನ್ನೇನಿಲ್ಲ, ಜಸ್ಟ್ ಇದನ್ನೇ ಹಿಂಗೆ ತುಂಬಿರ್ತಾರೆ. ಆಮೇಲೆ ಅರುಣ ಅವರ ತಂಗಿ ಕೂಡ ಒಂದು ಪೌಡರ್ ಬ್ರಷ್ನ ಕೇಳಿದರು, ಆಮೇಲೆ ಒಂದು ಬ್ಲೆಂಡರ್ನ ಕೇಳಿದರು. ನಾನು ಯಾವ್ದು ಯೂಸ್ ಮಾಡ್ತೀನಿ ಆ ಬ್ಲೆಂಡರ್ನೇ ಆರ್ಡರ್ ಮಾಡಿದ್ದೆ. ಆ್ಯಂಡ್ ಪೌಡರ್ ಬ್ರಷ್ಗೆ ಕೂಡ ಒಂದು ಬ್ರಷ್ನ ಆರ್ಡರ್ ಮಾಡಿದ್ದೆ. ಇದೆರಡು ಅವ್ರಿಗೆ ಕೊಟ್ಬಿಡಬೇಕು, ಇದೆರಡು ಅವ್ರು. ಆ್ಯಂಡ್ ನೆಕ್ಸ್ಟ್ ಪಾರ್ಸಲ್ ಬಂದು ಅದು ಕೂಡ ನೈಕಾದೇ, ನೈಕಾ ಪಾರ್ಸಲ್ಲೇ. ಅದು ಕೂಡ ಓಪನ್ ಮಾಡಿ ನೋಡಿದ್ದೀನಿ, ಬಟ್ ನಿಮಗೆ ತೋರಿಸ್ತಾ ಇದ್ದೀನಿ ಇನ್ನೊಂದ್ಸಲ ಅಷ್ಟೇ. ಫಸ್ಟು ನಾನು ಕಾಟನ್ ಬಾಲ್ಸ್ ಖಾಲಿಯಾಗಿತ್ತು, ಹತ್ತಿ ಖಾಲಿ ಆಗಿಬಿಟ್ಟಿತ್ತು. ನನಗೆ ಇರಲೇಬೇಕು, ನನಗೆ ಇದು ಯಾವಾಗ್ಲೂ ಮೇಕಪ್ ಕಿಟ್ಟಲ್ಲೂ ಇಟ್ಕೊಂಡಿರ್ತೀನಿ ಆ್ಯಂಡ್ ಸಪ್ರೇಟ್ ನನ್ನ ಪರ್ಸ್ನಲ್ ಯೂಸ್ಗೂ ಇಟ್ಕೊಂಡಿರ್ತೀನಿ. ಇದರಲ್ಲಿ ಆಲ್ಮೋಸ್ಟ್ 50 ಪೀಸಸ್ ಇರುತ್ತೆ ಇದು.
ಇದಾದಮೇಲೆ ನೆಕ್ಸ್ಟು ನಾನೊಂದು ಲಿಪ್ದು ಬ್ರಷ್ ತರಿಸ್ದೆ, ಲಿಪ್ಸ್ಟಿಕ್ದು. ಲಿಪ್ ಬ್ರಷ್ ಅಂದರೆ ಲಿಪ್ಸ್ಟಿಕ್ ಬ್ರಷ್ಷು. ಇದು ಕೂಡ ನಂದು ಏನು ಅಂದರೆ ಒಂದು ಕಡೆ ಮೇಕಪ್ಗೆ ಹೋದಾಗ ಕಳೆದೋಗ್ಬಿಟ್ಟಿತ್ತು. ಬಟ್ ನೆಕ್ಸ್ಟ್ ನನ್ನ ಬ್ಯಾಗಲ್ಲೇ ಸಿಕ್ತು ಅದು. ಬಟ್ ಅದು ಒಳಗಡೆ ಇದಾಗ್ಬಿಟ್ಟು ಏನೋ ಒಂಥರ ಆಗ್ಬಿಟ್ಟಿದೆ ಬ್ಲ್ಯಾಕ್ ಬ್ಲ್ಯಾಕ್ಗೆ. ಸೊ ಅದಕ್ಕೆ ಹೊಸ ತರ್ಸೋಣ ಅಂಥೇಳಿ ತರಿಸ್ದೆ. ನಾನು ಬೆಳ್ಳಿ ಬ್ರಷಸ್ ಯೂಸ್ ಮಾಡ್ತೀನಿ. ಸೊ ಅದರದ್ದೇ ಸಿಂಗಲ್ ಬ್ರಷ್ ಸಿಗಲಿಲ್ಲ ನನಗೆ. ಓ ಮೈ ಗಾಡ್, ಏನು ಬಿಚ್ಚಕ್ಕೆ ಆಗ್ತಿಲ್ಲ ಇದನ್ನ. ಅದರದ್ದೇ ಆದಂಥ ಬ್ರಷ್ಷು ನನಗೆ ಸಪ್ರೇಟ್ ಸಿಗಲಿಲ್ಲ. ಸೊ ಓಕೆ ಫೈನ್ ಅಂತ ಹೇಳ್ಬಿಟ್ಟು ಇದನ್ನೇ ಆರ್ಡರ್ ಮಾಡಿದೆ. ಇದು ಅರೌಂಡ್ ನನಗೆ 150, 160 ಏನೋ ಒಂದು ಬ್ರಷ್ಷು. ಇಲ್ಲ ಇಲ್ಲ, ಇನ್ನೂ ಜಾಸ್ತಿ ಅನಿಸುತ್ತೆ ಇದು. 169 ಲಿಪ್ಸ್ಟಿಕ್ದು ಮಾತ್ರ. ನಮ್ಮ ಮನೆ ಹತ್ರ ಕೆಲಸ ನಡೀತಾ ಇದೆ, ಫುಲ್ಲು ಸೌಂಡು, ಏನೂ ಮಾಡೋಕ್ಕಾಗಲ್ಲ. ಪ್ಯಾಕೇಜಿಂಗ್ ಅಂತೂ ಸಖತ್ತಾಗಿ ಕಳಿಸಿದ್ದಾರೆ. ಈ ರೀತಿ ಬರುತ್ತೆ ಲಿಪ್ಸ್ಟಿಕ್ದು ಬ್ರಷ್ಷು. ಒಂದೇ ಒಂದು ಹಾಳಾಗ್ಬಿಟ್ಟಿತ್ತು. ಆಮೇಲೆ ಕೊನೆಗೆ ನಂದು ಪರ್ಸ್ನಲ್ದು ಲಿಪ್ಸ್ಟಿಕ್ ಬ್ರಷ್ನೇ ನಾನು ಅದಕ್ಕೆ ಯೂಸ್ ಮಾಡ್ಕೊತಾ ಇದ್ದೆ. ಸೊ ಒಟ್ಟಿಗೆ ತರಿಸ್ಬಿಡೋಣ ಅದೊಂದೇನು ಅಂತ ಹೇಳ್ಬಿಟ್ಟು ಅದನ್ನು ಆರ್ಡರ್ ಮಾಡಿದೆ. ಆ್ಯಂಡ್ ನೆಕ್ಸ್ಟು ಐಟಮ್ ಬಂದು ಮಿನಿಮಲಿಸ್ಟು ಮಾಯ್ಶ್ಚರೈಸರು. ಇದು ಬಂದು ಆಯಿಲ್ ಫ್ರೀದು, ಆಯಿಲಿ ಆ್ಯಂಡ್ ಕಾಂಬಿನೇಷನ್ದು, ಅಂದರೆ ಆಯಿಲಿ ಸ್ಕಿನ್ ಅವ್ರಿಗೆ ಮಾತ್ರ. ಫಾರ್ ಆಯಿಲಿ ಆ್ಯಂಡ್ ಕಾಂಬಿನೇಷನ್ skin ಅವ್ರು ಯೂಸ್ ಮಾಡ್ಬೋದು. ಆಯಿಲ್ ಫ್ರೀ ಮಾಯ್ಶ್ಚರೈಸರು ತುಂಬ ಚೆನ್ನಾಗಿದೆ ಮಾಯ್ಶ್ಚರೈಸರು. ಇದು ಕೂಡ ನಾನು ನಾನ್ ಬ್ರೈಡ್ಸ್ಗೆ ಬ್ರೈಡ್ಸ್ಗೆ ಯೂಸ್ ಮಾಡ್ತೀನಿ. ಆಯಿಲ್ ಫ್ರೀ ಮಾಯ್ಶ್ಚರೈಸರ್ ಅಂದರೆ ಆಯಿಲ್ ಸ್ಕಿನ್ ಅವ್ರಿಗೆ. ಇದು ಒಂದು ಆರ್ಡರ್ ಮಾಡಿದ್ದೆ, ಅದು ಕೂಡ ಖಾಲಿ ಆಗಿತ್ತು ಅಂತ ಹೇಳಿಬಿಟ್ಟು. ಆ್ಯಂಡ್ ಇದು ಸ್ವಿಸ್ ಬ್ಯೂಟಿದು ಪ್ರೈಮರ್ ಬಂದು ಹೆಂಗಿದೆ ಅಂತ ಹೇಳಿದ್ರೆ, ಸೀರಿಯಸ್ಲಿ ನನಗೆ ಇದ್ರ ಮೇಲೆ ಪರ್ಸ್ನಲಾಗಿ ತುಂಬ ಅಂದರೆ ತುಂಬ ಲವ್ ಆಗಿಬಿಟ್ಟಿದೆ. ಅದು ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ, ಸಖತ್ತು ಚೆನ್ನಾಗಿದೆ ಇದು. ನನ್ನ ಪರ್ಸ್ನಲ್ಗಂತೂ ತುಂಬ ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ಖಾಲಿ ಆಗಿತ್ತು ಅಂತೇಳಿ ಮತ್ತೆ ಆರ್ಡರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಮೇಕಪ್ ಬೇಸ್ ಅಂತ ಇದೆ, ಬ್ರೈಟನ್ ಸ್ಕಿನ್ ಅಂತ. ಇದು ನಿಮಗೆ ಬೇಕಾದರೆ ನಾನು ಇಲ್ಲಿ ತೋರಿಸ್ತೀನಿ ಹೆಂಗಿದೆ ಅಂತ ನೋಡಿ. ಜಸ್ಟ್ ಇಷ್ಟನ್ನ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ ಗೊತ್ತಾಗುತ್ತೆ ಅದು ಕಾಣಿಸ್ತಿರ್ಬೋದು. ಇದನ್ನು ಮೇಕಪ್ಪಿಗೆ ಮುಂಚೆ ನಾನು ಹಾಕ್ಬಿಟ್ಟು ಮೇಕಪ್ನ ಮಾಡಿದ್ರೆ ಹೆಂಗೆ ಗ್ಲೋ ಇರುತ್ತೆ ಅಂದರೆ ಸೀರಿಯಸ್ಲಿ ಸಕ್ಕತ್ತಾಗಿ ಕಾಣುತ್ತೆ. ಯಾವ ಹೈಲೈಟಿಗೂ ಬೇಡ, ಇದು ಕಾಣಿಸ್ತಿದೆ ಅನ್ಕೋತೀನಿ. ನೋಡ್ಬೋದು ನೀವು ಇಲ್ಲಿದು ಇಲ್ಲಿದು ಗ್ಲೋ ಹೇಗಿದೆ ಅಂತ.
ತುಂಬ ಚೆನ್ನಾಗಿದೆ ಇದು. It smells good ಅಂತಲೇ ಹೇಳ್ಬೋದು. ಸೊ ಇದು ತುಂಬ ಇಷ್ಟ ಆಗಿ ನನ್ನ ಎರಡನೇ ಸಲ ಪರ್ಚೇಸ್ ಮಾಡ್ತಾ ಇರೋದು ನಾನು ಇದನ್ನ, ಸ್ವಿಸ್ ಬ್ಯೂಟಿದು. ಆ್ಯಂಡ್ ಲೋಕಲ್ ಕಂಪ್ನಿ ಅದು ಇದು ಅಂತ ಏನಿಲ್ಲ, ಅದು ಸೀರಿಯಸ್ಸಾಗಿ ತುಂಬ ಚೆನ್ನಾಗಿದೆ. ಬೇಕಾದ್ರೆ ಟ್ರೈ ಮಾಡಿ ಆಮೇಲೆ ನನಗೆ ಹೇಳಿ. ಆ್ಯಂಡ್ ಮಾಯ್ಶ್ಚರೈಸರೇ ಇದು ಬಂದು ಡ್ರೈ ಸ್ಕಿನ್ಗೆ, ನಾರ್ಮಲ್ ಟು ಡ್ರೈ ಸ್ಕಿನ್ಗೆ ಇದು ಬಂದು ನಾನು ಆರ್ಡ್ರ್ ಮಾಡಿದ್ದೆ. ಇದು ಕೂಡ ಸೇಮ್ ಪ್ಯಾಕೇಜಿಂಗು, ಹಾಕುವಾಗ ನೋಡ್ಬಿಟ್ಟು ಹಾಕೋಬೇಕಷ್ಟೇ, ನಾರ್ಮಲ್ ಡ್ರೈ ಸ್ಕಿನ್ನ ಆಯಿಲ್ ಸ್ಕಿನ್ನ ಅಂತ. ಅದು ಎರಡು ಖಾಲಿಯಾಗಿತ್ತು. ಆ್ಯಂಡ್ ಅದರಲ್ಲಿ ಕೂಡ ಆಫರ್ ನಡೀತಾ ಇತ್ತು. ಅದು ಎರಡು ತೊಗೊಂಡ್ರೆ SPF 50 ಇರೋದು ಫೇಸ್ ಸನ್ಸ್ಕ್ರೀನು ಫ್ರೀ ಬಂದಿದೆ ನನಗೆ. ಇದು ಕೂಡ ಫ್ರೀನೇ ನನಗೆ. ಇದು ಸನ್ಸ್ಕ್ರೀನು, ನಾನು ಸನ್ಸ್ಕ್ರೀನ್ ಟ್ರೈ ಮಾಡಿಲ್ಲ ಇದರಲ್ಲಿ, ನೋಡೋಣ ಟ್ರೈ ಮಾಡ್ತೀನಿ. ಈಗ ಸದ್ಯಕ್ಕೆ ಡ್ರೈದು ಮತ್ತು ಆಯಿಲ್ದು ತೊಗೊಂಡಿದ್ದಕ್ಕೆ ಇದು ಫ್ರೀ ಬಂದಿದೆ ಸನ್ಸ್ಕ್ರೀನು. ಖುಷಿ ಆಗುತ್ತೆ ಹಂಗೆ ಫ್ರೀ ಏನಾದರೂ ಕೊಟ್ಟರೆ. ನೈಕಾದಲ್ಲಿ ಅವಾಗವಾಗ ಹಂಗೆ ಫ್ರೀ ಕೊಡ್ತಾ ಇರ್ತಾರೆ, ಕಸ ಕಸ ತುಂಬ್ದಂಗೆ ತುಂಬ್ತಾರೆ. ಆ್ಯಂಡ್ ಇದು ಕೂಡ ಫ್ರೀ ಬಂದಿದೆ, ವೆಯ್ಟ್ ತೋರಿಸ್ಬಿಡ್ತೀನಿ. ಇದು shadow SPF 50 gel fix ಡರ್ಮಾದು. ನಾನು ಇದನ್ನು ನಿಮಗೆ ಹಾಕಿದ್ದೆ, ಆಯಿಲ್ ಸ್ಕಿನ್ನವ್ರಿಗೆ ಸನ್ಸ್ಕ್ರೀನ್ ಯಾವ್ದ್ಯಾವ್ದು ಬೆಸ್ಟ್ ಅಂತ ಹೇಳಿದಾಗ PA+++ದು ಇದು ಕೂಡ ಒಂದು ಫ್ರೀ ಬಂದಿದೆ ನನಗೆ. ಏನಕ್ಕೆ ಈ ಥರ ಕಳಿಸ್ತಾರೆ ಅಂತ ಹೇಳಿದ್ರೆ, ಟ್ರೈ ಮಾಡಿ ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಯಿತು ಅಂದರೆ ನೀವು ತೊಗೊಳ್ಳಿ ಅಂತ ಹೇಳಿಬಿಟ್ಟು ನಾವು ಏನು ತೊಗೊಂಡಿರ್ತೀವಿ ಇದ್ರ ಮೇಲೆ ನಮಗೆ ಈ ರೀತಿ ಒಂದು ಪ್ರಾಡಕ್ಟ್ನ ಫ್ರೀ ಕೊಡ್ತಾರೆ. ಆ್ಯಂಡ್ ಇದೇ ಥರ ಈ ಲಿಪ್ಸ್ಟಿಕ್ ಥರನೇ ನನಗೆ ಮತ್ತೆ ಇನ್ನೂ ಒಂದು ಲಿಪ್ಸ್ಟಿಕ್ಕು ಫ್ರೀ ಕೊಟ್ಟಿದ್ದಾರೆ. ಆದರೆ ಎರಡು ಒಂದೇ ಶೇಡ್, ಬೇಜಾರಾಗ್ತಿದೆ. ನೋಡೋಣ, ನಮ್ಮ ಅಕ್ಕಂಗೆ ಕೊಟ್ಬಿಡ್ತೀನಿ, ಅಕ್ಕಂಗೂ ಅಮ್ಮಂಗೂ. ಏನಕ್ಕೆ ಎರಡು ಒಂದೇ ಶೇಡ್ ಯೂಸ್ ಮಾಡಲಿ. ಸೊ ಇದಾದ ಮೇಲೆ ಇನ್ನೊಂದು ನನ್ನ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಲಾಸ್ಟು ನನಗೆ ಒಂದು ಎಂಗೇಜ್ಮೆಂಟ್ ಮೇಕೋವರ್ಗೆ ಹೋಗಿದ್ದೆ. ಆವಾಗ ನನಗೆ ಕ್ರಿಂಪ್ ಮಾಡಬೇಕಿತ್ತು, ಹೇರ್ ಕ್ರಿಂಪ್ ಮಾಡಬೇಕಿತ್ತು. ಆ ಟೈಮಲ್ಲಿ ನನಗೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ವೈರ್ ಕನೆಕ್ಟ್ ಮಾಡಿದ ತಕ್ಷಣ ಸ್ವಲ್ಪ ಚಿರ್ ಚಿರ್ ಅನ್ನೋ ಥರ ಅನಿಸ್ತು. ಸೊ ನಾನು ಏನೋ ಇರಬೇಕು, ಅಲ್ಲೆಲ್ಲ ಡೆಕೋರೇಷನ್ ಇದು ಮಾಡ್ತಿದ್ರಲ್ಲ, ಸೊ ಅದಿರಬೇಕು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಅದು ನನ್ನ ಕ್ರಿಂಪಿಂಗ್ ಮಿಷಿನ್ನು Short circuit ಆಗಿ ಫುಲ್ ಬೆಂಕಿ ಹಚ್ಕೊಂಡ್ಬಿಡ್ತು. ನನಗೆ ಎಷ್ಟು ಭಯ ಆಯಿತು ಅಂತಂದರೆ ಫುಲ್ ಮಿಷಿನ್ ತೆಗೆದು ಬಿಸಾಕ್ಬಿಟ್ಟು ಆಫ್ ಆಗ್ಬಿಟ್ಟೆ ಸಡನ್ನಾಗಿ ಸ್ವಿಚ್ನ. ನಾನು ಸದ್ಯಕ್ಕೆ ಆಫ್ ಮಾಡಿದೆ, ನಾನು ಫುಲ್ ಬೆಂಕಿನೇ ಹತ್ಕೊಂಡ್ಬಿಡ್ತು ಅದು. ಸೊ ಹೇಗೋ Thank god ಅವ್ರಿಗೂ ಏನೂ ಆಗಿಲ್ಲ, ನನಗೂ ಏನೂ ಆಗಿಲ್ಲ, ಆರಾಮಾಗಿದ್ವಿ. ಆ್ಯಂಡ್ ತುಂಬ ಡಿಸ್ಟರ್ಬೆನ್ಸ್ ಇದೆ ಇಲ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೈಕ್ ಇನ್ನೂ ತೊಗೊಂಡಿಲ್ಲ, ತೊಗೊಂಡ್ಮೇಲೆ ಕ್ಲಿಯರಾಗಿ ಕೇಳಿಸುತ್ತೆ. ಸೊ ಆ ಇನ್ಸಿಡೆನ್ಸ್ ಆದಮೇಲೆ ನಾನು ಹೊಸ ಕ್ರಿಂಪರ್ ತೊಗೊಳ್ಳೇಬೇಕು, because ಅಲ್ಲಿ ಯೂಸ್ ಮಾಡೋಕ್ಕೂ ಆಗಲಿಲ್ಲ ನಾನು ಕ್ರಿಂಪರ್ನ. ನೆಕ್ಸ್ಟು ನನಗೆ ಆರ್ಡರ್ ಅಷ್ಟರಲ್ಲಿ ನಂದು 2 ಡೇಸಲ್ಲೇ ಆರ್ಡರ್ ಇದ್ದಿದ್ದು. ಸೊ ಒಂದೇ ಡೇಯಲ್ಲಿ ನನಗೆ ಬರೋ ಥರ ಕ್ರಿಂಪರ್ನ ಆರ್ಡರ್ ಮಾಡಿ ನಾನು ಹೊಸದು ಕ್ರಿಂಪರ್ನ ತೊಗೊಂಡೆ, ಐಕಾನಿಕ್ದು. ಇದು ಕೂಡ ನಾನು ತೊಗೊಬೇಕು ಅಂದ್ಕೊಂಡಿದ್ದೆ, ಬಟ್ ಬೇರೆ ಥರ ಕ್ರಿಂಪರ್ ತೊಗೊಂಡಿದ್ದೆ ಐಕಾನಿಕಲ್ಲೇ ನಾನು. ಬಟ್ ಇದು ತುಂಬ ಚೆನ್ನಾಗಿದೆ, ಸ್ಲಿಮ್ ಟೈಟಾನಿಯಂ ಕ್ರಿಂಪ್ ಅಂತ. ನಾನು ಇದನ್ನು ಫ್ರೆಂಡ್ ಒಬ್ಬರು ಇದ್ದಾರೆ, ಮೇಕಪ್ ಆರ್ಟಿಸ್ಟೇ ಅವರು, ಮಂಗಳೂರವರು ಅಕ್ಕ ಅವರು. ಅವ್ರ ಮೇಕಪ್ಸ್ ನಂಗೆ ತುಂಬ ಇಷ್ಟ ಆಗುತ್ತೆ, ಅವ್ರ ಹೇರ್ ಸ್ಟೈಲ್ ಕೂಡ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವರಿಗೆ ಕಾಲ್ ಮಾಡಿ ನಾನು ಪರ್ಸ್ನಲಾಗಿ ನಾನು ಈ ರೀತಿ ಕ್ರಿಂಪರ್ನ ಯೂಸ್ ಮಾಡ್ತಾಯಿದ್ದೆ. ಸೊ ನಂಗೆ ಅದು ಅಷ್ಟೊಂದು ನಿಮ್ಮಷ್ಟು ಹೇರ್ ಸ್ಟೈಲು ಸ್ಟಿಫಾಗಿ ನೀಟಾಗಿ ಬರ್ತಿರಲಿಲ್ಲ. ಸೊ ನೀವು ಯಾವ್ದು ಯೂಸ್ ಮಾಡ್ತೀರಾ ಅಕ್ಕ, ನಾನು ಅದೇ ತೊಗೊತೀನಿ ಅಂತ ಹೇಳಿದಾಗ ಅವರು ನನಗೆ ಇದನ್ನು ರೆಫರ್ ಮಾಡಿದ್ರು. ನಾನು ತುಂಬ ನೋಡೋಣ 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 ಬೇರೆ ಅಂದ್ಕೊಂಡು ಕೊನೆಗೆ ಅಕ್ಕ ಹೇಳಿದ್ದೆ ತೊಗೊಳ್ಳೋಣ, ನಾನು ಅಕ್ಕಂದೇ ಫಿಕ್ಸ್ ಆಗ್ತೀನಿ, because ಅವ್ರು ಯೂಸ್ ಮಾಡಿರ್ತಾರೆ ಅಲ್ಲ ತುಂಬ ವರ್ಷ ಅವರು. ನಾನು 3.5 ಇಯರ್ಸ್ ಆದರೆ ಅವರು ಆಲ್ಮೋಸ್ಟು 5 to 6 ಇಯರ್ಸಿಂದ ಮೇಕಪ್ ಮಾಡ್ತಾಯಿದ್ದಾರೆ. ನಂಗೆ ಅವ್ರ ಮೇಕಪ್ಸು ಇಷ್ಟ, ಅವ್ರ ಹೇರ್ ಸ್ಟೈಲ್ಸು ಇಷ್ಟ. ಸೊ ಫೈನಲಿ ಐಕಾನಿಕ್ ಟೈಟಾನಿಯಂ ಕ್ರಿಂಪರ್ ಅಂತ ಇದನ್ನು ನಾನು ಒಂದೇ ಡೇಯಲ್ಲಿ ನನಗೆ ಡೆಲಿವರ್ ಆಗೋ ರೀತಿ ಆರ್ಡ್ರ್ ಮಾಡಿ ತೊಗೊಂಡೆ. ತುಂಬ ಚೆನ್ನಾಗಿದೆ ಪ್ಯಾಕೇಜಿಂಗ್ ನೋಡಿ, ತುಂಬ ನೀಟಾಗಿ ಪ್ಯಾಕೇಜ್ ಮಾಡಿದ್ದಾರೆ. ಇದು ಬಾಕ್ಸು ಬಿಸಾಕಕ್ಕೂ ಮನ್ಸಾಗ್ತಾ ಇಲ್ಲ ನನಗೆ, ಅಷ್ಟು ಚೆನ್ನಾಗಿ ಪ್ಯಾಕೇಜ್ ಮಾಡಿದ್ದಾರೆ. ಆ್ಯಂಡ್ ನಾನು ಯಾರೇ ಆಗಲಿ, ಪರ್ಸ್ನಲ್ಲೇ ಆಗಲಿ ಪ್ರೊಫೆಷ್ನಲ್ಗೆ ಆಗಲಿ ಯೂಸ್ ಮಾಡೋರಿಗೆ ಒಂದೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಮೇಕಪ್ಪು ಹೇರ್ ಸ್ಟೈಲು ಎಲ್ಲ ಆದಮೇಲೆ ಅಥವಾ ಐರನಿಂಗು ಸ್ಟ್ರೈಟ್ನಿಂಗ್ಲೇ ಆಗಲಿ, ಸ್ಯಾರಿ ಐರನ್ನೇ ಮಾಡಲಿ, ಏನೇ ಮಾಡಲಿ, ವೈರ್ನ ಈ ರೀತಿ ಸಪ್ರೇಟೇ ರೋಲ್ ಮಾಡಿ ಇಡಿ. ಯಾವುದೇ ಕಾರಣಕ್ಕೂ ಈ ರೀತಿ ಸುಡೋ ಥರ ಅಥವಾ ಆ ಹೀಟ್ಗೆ ವೈರ್ ಒಂಚೂರು ಸುಟ್ಟಿದ್ರು ಆ ಥರ Short circuit ಆಗುತ್ತೆ. ನಾನು ಸಡನ್ನಾಗಿ ಮದ್ದೂರಲ್ಲಿ ಹಿಂದಿನ ದಿನ ಆರ್ಡರ್ ಇತ್ತು, ನೈಟು ಮುಗಿಸ್ಕೊಂಡು ಲೇಟ್ ಆಗಿಬಿಡುತ್ತೆ, ಪಾಪು ಅಳ್ತಿದ್ದ ಅಂತ ಹೇಳ್ಬಿಟ್ಟು ಈ ರೀತಿ ಇಟ್ಬಿಟ್ಟಿದ್ದೀನಿ. ನನಗೆ ಗೊತ್ತಾಗಿಲ್ಲ, ಇಲ್ಲಿ ಈ ರೀತಿ ಸ್ವಲ್ಪ ನನಗಿದು ಕ್ರಿಂಪರು ಸುಟ್ಟೋಗ್ಬಿಟ್ಟಿತ್ತು. ಸೊ ನಾನು ಅದಕ್ಕೆ ಹಾಕಿದ ತಕ್ಷಣ ಅದು ಚುರ್ರ್ ಅಂತಂದು ಆಮೇಲೆ Short circuit ಆಗ್ಬಿಡ್ತು. ಫುಲ್ಲು ನನಗೆ ಇಲ್ಲಿಂದ ಇಲ್ಲಿ ತನಕ ಬೆಂಕಿ ಹತ್ಕೊಂಡ್ಬಿಡ್ತು. ನಾನು ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ, ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಆ್ಯಂಡ್ ಇದು ಕೂಡ ನನ್ನ ಫೇವ್ರೇಟ್ ಅಂತ, ಇದು ಕೂಡ ಯೂಸ್ ಮಾಡಿದೆ. ಸೀರಿಯಸ್ ಆಗಿ ತುಂಬ ಚೆನ್ನಾಗಿದೆ. ಹೇರ್ ಸ್ಟೈಲು ಕೂಡ ನಾವು ಹೆಂಗೆ ಕೂರಿಸ್ತೀವಿ ಹಂಗೆ ಕೂತ್ಕೊಳ್ಳುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ನಾನು ಅಕ್ಕಂಗೂ ಕೂಡ thanks ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಅಕ್ಕ ನೋಡ್ತಾ ಇದ್ದರೆ thank you, ತುಂಬ ಖುಷಿ ಆಯಿತು. ಆ್ಯಂಡ್ HNKದು ಕೂಡ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅದೂ ನನಗೆ ನನ್ನ ಫ್ರೆಂಡ್ ಹತ್ರ ಹೋಗಿ ನೋಡಿದೆ, ಅದು ಯಾಕೋ ಸ್ಯಾಟಿಸ್ಫೈ ಆಗಲಿಲ್ಲ. ಸೊ ಇನ್ವೆಸ್ಟ್ ಮಾಡುವಾಗ ಭಯ ಆಗುತ್ತಲ್ವ, ಯಾಕೆಂದರೆ ಬಿಗ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀವಿ ನಾವು. ಜಸ್ಟು 100, 200s, 500ಸ್ದೆಲ್ಲ ನಾವು ಇನ್ವೆಸ್ಟ್ ಮಾಡೋದು. ಸುಮ್ಮನೆ 5K, 6K invest ಮಾಡುವಾಗ ವೇಸ್ಟ್ ಇನ್ವೆಸ್ಟ್ ಆಗಬಾರ್ದು ಅದು. ಅದಕ್ಕೋಸ್ಕರ ಇದು ಕೂಡ ನನಗೆ 6K ಕ್ರಿಂಪರು ತುಂಬ ಚೆನ್ನಾಗಿದೆ ಮಾತ್ರ. ಕೊಟ್ಟಿದ್ದಕ್ಕೂ ವರ್ತ್ ಅಂತ ಅನಿಸ್ತು ನನಗೆ. ಒಂದು ಮೇಕಪ್ ಮಾಡಿದ ತಕ್ಷಣ, ಹೇರ್ ಸ್ಟೈಲ್ಗೆ ನಾನು ಇದನ್ನು ಯೂಸ್ ಮಾಡಿದ ತಕ್ಷಣ ಫಿದಾ ಆಗಿಬಿಟ್ಟೆ. ಸದ್ಯ ತಗೊಂಡಿದ್ದಕ್ಕೂ ಖುಷಿ ಆಯಿತು ಅಂತ ಹೇಳ್ಬೋದು. ಇದು ನನ್ನ ಇನ್ವೆಸ್ಟ್ಮೆಂಟು ಆ್ಯಂಡ್ ಕೂಡ ಸಜೆಷನ್ನು ನಿಮಗೆ ಬೇಕು ಅಂದ್ರೆ ತೊಗೋಬೋದು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇದು ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ. ಇದು ತೊಗೊಳ್ಳೋಣ ತೊಗೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದೆ ಬ್ಯಾಗು ನಂದು ಪ್ರೊಫೆಷನ್ಗೆ. ಇದು ತುಂಬ ಸ್ಪೇಷಿಯಸ್ ಆಗಿದೆ. ಆಮೇಲೆ ಈ ರೀತಿ ಹೆಂಗೆ ಹೆಂಗೆ ಏನೇನು ಹಾಕೊಬೇಕು ಅನ್ನೋದು ಸಪ್ರೇಟಾಗಿರುವಾಗ ತೊಗೊಳೋದು ಯೂಸ್ ಅನಿಸ್ತು. ಇಲ್ಲಿ ಎಲ್ಲ ಏನಾದರೂ I shadow, lipstick palettes ಇಟ್ಕೊಬೋದು. ಇಲ್ಲೂ ಕೂಡ ಏನಾದರೂ ಇಡ್ಬೋದು. ಆ್ಯಂಡ್ ಇದು ಬ್ರಷಸ್ನ ಇಡ್ಬೋದು ಈ ರೀತಿ. ಆ್ಯಂಡ್ ಇಲ್ಲಿ ಸಪ್ರೇಟ್ ಜಿಪ್ ಕಾಲಮ್ ಇದೆ, ಇಲ್ಲೂ ಕೂಡ ಏನಾದರೂ ಈ ರೀತಿ ಇಡ್ಬೋದು. ಆಮೇಲೆ ಈ ರೀತಿ ಏರಿಯಾ, ಸ್ಪೇಷಿಯಸ್ ಏರಿಯಾ ಇದೆ. ಇದರಲ್ಲೂ ಕೂಡ ತುಂಬ ನೀಟಾಗಿ ಪ್ಲೇಸ್ ಮಾಡ್ಕೊಬೋದು, ಫೌಂಡೇಶನ್ನೇ ಆಗಲಿ ಇನ್ನೊಂದೇ ಆಗಲಿ. ಆ್ಯಂಡ್ ನಮಗೆ ಬೇಡ ಅಂತ ಹೇಳಿದ್ರೆ ಇದನ್ನ ಈ ರೀತಿ ತೆಗೆದ್ಬಿಡ್ಬೋದು ಹಿಂಗೆ. ನಂಗೆ ಬೇಡ, ಒಟ್ಟಿಗೆ ಇಟ್ಕೊತೀನಿ ಈ ರೀತಿ ಅಂತ ಹೇಳಿದ್ರೆ ಇಟ್ಕೊಬೋದು, ನಮಗೆ ಬಿಟ್ಟಿದ್ದು ಅದು. ಸೊ ನನಗೆ ಇದು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ತೊಗೊಬೇಕು ತೊಗೊಬೇಕು ಅಂತ ಹೇಳಿ, ಇದನ್ನು ಕೂಡ ಈಗಲೇ ತೊಗೊಂಬಿಟ್ಟೆ. ಇದನ್ನು ನನಗೆ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ. ಈ ರೀತಿ ಎಕ್ಸ್ಟ್ರಾ ಇದು ಕೂಡ ಕೊಟ್ಟಿದ್ದಾರೆ, ಅಂದರೆ ಬ್ಯಾಗ್ ರೀತಿ ಹಾಕೊಳ್ಳೋಕ್ಕೆ, ಹಿಂಗೆ ಕ್ಯಾರಿ ಮಾಡೋದಕ್ಕೆ ಒಂದು ಸೈಡು ಇದು ಕೂಡ ಕೊಟ್ಟಿದ್ದಾರೆ. ಎಲ್ಲ ಫಿಕ್ಸ್ ಮಾಡಬೇಕು ಇವಾಗ. ಎಲ್ಲ ಮೇಕಪ್ ಐಟಮ್ಸ್ ಎಲ್ಲ ಮೆಸ್ಸಿ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಮೇಕಪ್ ಅಷ್ಟರಲ್ಲಿ ನಾನು ಎಲ್ಲನೂ ರೆಡಿ ಮಾಡ್ಕೊಬೇಕು. ಸೊ ಹಾಗೆ ಇಟ್ಟಿದ್ದೀನಿ, ನೋಡೋಣ, ಎಲ್ಲ ರೆಡಿ ಮಾಡ್ತೀನಿ. ಆ್ಯಂಡ್ ನನ್ನ ಮೇಕಪ್ ಪ್ರಾಡಕ್ಟ್ಸು ನಾನು ಏನೇನು ಯೂಸ್ ಮಾಡ್ತೀನಿ, ಎಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಎಲ್ಲ ನಾನು ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ ನನ್ನದೇ ಸಪ್ರೇಟ್ ನನ್ನ ಮೇಕಪ್ ಕಿಟ್ಟದು ವ್ಲಾಗ್ ಏನಾದರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ಮೆಸ್ಸಪ್ ಆಗಿಬಿಟ್ಟಿದೆ ನಂದು ಇವಾಗ ಮೇಕಪ್ ಐಟಮ್ಸ್ ಪೂರ್ತಿ. ಸೊ ರೆಡಿ ಆಗಿ ಮೇಕಪ್ ಎಲ್ಲ, ಮೇಕಪ್ ಬ್ಯಾಗ್ ಟೂರ್ ಮಾಡ್ತೀನಿ ನಾನು. ಬೇಕು ಅಂತ ಅನ್ನೋರು ಅಥವಾ ಇಂಟ್ರೆಸ್ಟ್ ಇರೋರು ಕಮೆಂಟ್ ಮಾಡಿ, ನಾನು ವೀಡಿಯೋ ಮಾಡ್ತೀನಿ. ಆ್ಯಂಡ್ ಇದಿಷ್ಟು ನನ್ನ ಇವತ್ತಿನ ವೀಡಿಯೋ ಆಗಿತ್ತು. ಇದಕ್ಕೆ ಆಲ್ಮೋಸ್ಟ್ ನಾನು 15K invest ಮಾಡಿದ್ದೀನಿ. ಆ್ಯಂಡ್ ಇದರಿಂದನೇ ಅಲ್ವಾ ನಾನು ಸಂಪಾದನೆ ಮಾಡೋದು. ಸೊ ಇದಕ್ಕೆ ಇನ್ವೆಸ್ಟ್ ಮಾಡುವಾಗ ಹೊಟ್ಟೆ ಉರ್ಕೋಬಾರ್ದು, because ನಾನು ದುಡಿತಾ ಇರೋದೇ ಇದರಿಂದ.
ಎಷ್ಟೇ ಇನ್ವೆಸ್ಟ್ ಮಾಡಿದ್ರೂ ಕಮ್ಮಿನೇ. ನಮ್ಮದು ಹೈ ಎಂಡ್ ಪ್ರಾಡಕ್ಟ್ಸೇ ಯೂಸ್ ಮಾಡಬೇಕು. ಯಾವುದೇ ರೀತಿಯ ಲೋಕಲ್ ಪ್ರಾಡಕ್ಟ್ಸ್ನ ನಾವು ಬ್ರೈಡ್ಸ್ಗೆ ಆಗಲಿ ಯಾರಿಗೇ ಆಗಲಿ ಇನ್ವೆಸ್ಟ್ ಮಾಡಿ ಅವ್ರ ಸ್ಕಿನ್ ಮೇಲೂ ಆಟ ಆಡೋಕ್ಕಾಗಲ್ಲ. ಸೊ ನಾವೆಲ್ಲ ಕಾಸ್ಟ್ಲಿ ಐಟಮ್ಸ್ನ ಯೂಸ್ ಮಾಡ್ತೀವಿ, ಹೈ ಎಂಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀವಿ ಆ್ಯಂಡ್ ಅಥೆಂಟಿಕ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀವಿ. ಸೆಕೆಂಡ್ ಡ್ಯೂಪ್, ಥರ್ಡ್ ಡ್ಯೂಪ್ ಅಂತ ನಾವು ಯಾವುದನ್ನು ಯೂಸ್ ಮಾಡಲ್ಲ. ನನ್ನ ಮೇಕಪ್ಸ್ ನೋಡಬೇಕು ಅಂತ ಹೇಳಿದ್ರೆ ನಂದು ಇನ್ಸ್ಟಾಗ್ರಾಮಲ್ಲಿ ಮೇಕ್ ಓವರ್ ಬೈ Sheethal Vas ಅಂತ ಇದೆ, ಹೋಗಿ ಚೆಕ್ ಮಾಡಿ. ಯಾವುದಾದ್ರೂ ಮೇಕಪ್ಸ್ ಬೇಕು ಅಂತಂದರೂ ಹೇಳಿ, ಯಾವುದೇ ಊರಿಗಾದರೂ ಖಂಡಿತ ಬಂದು ಮೇಕಪ್ನ ಮಾಡಿಕೊಡ್ತೀನಿ. ಆ್ಯಂಡ್ ಮೇಕಪ್ ವೀಡಿಯೋಸ್ ಬೇಕು ಅಂತಂದರೂ ಕಮೆಂಟ್ ಮಾಡಿ. ನನ್ನ ಬ್ರೈಡ್ಸ್ ಮೇಕಪ್ಪು ಅಥವಾ ನನ್ನ ಮೇಕಪ್ಪು, ಸೆಲ್ಫ್ ಮೇಕಪ್ಪು, ಹಬ್ಬಕ್ಕೆ ಫೆಸ್ಟಿವಲ್ ಲುಕ್ಕು ಅಥವಾ ಪಾರ್ಟಿ ಲುಕ್ಕು ಏನು ಬೇಕು ಕಮೆಂಟ್ ಮಾಡಿ. ನಾನು ಆದಷ್ಟು ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ಡಿಸ್ಟರ್ಬೆನ್ಸಲ್ಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಹಾಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.